ಚಿಂದಿತೋರ್ ವಿಜೇಂದ್ರನಿಗೆ, ಲಂಚಕೋರ ಅಶೋಕ್ಗೆ, ದೇಶದ್ರೋಹಿ ಬಿಜೆಪಿಗೆ, ದೇಶದ್ರೋಹಿ ಬಿಜೆಪಿಗೆ, ರಾಜ್ಯದಲ್ಲಿ ಶಾಂತಿ ಕದಡುತ್ತಿರುವ ಬಿಜೆಪಿಗೆ, ರಾಜ್ಯದಲ್ಲಿ ಶಾಂತಿ ಕದಡುತ್ತಿರುವ ಬಿಜೆಪಿ.
ಒಬ್ಬ ದ್ರೋಹಿ, ಅತ್ಯಂತ ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥವನು, ಇವನನ್ನ ಕರಸೇವಕ ಅಂತ ಬಿಜೆಪಿ ಬೆಂಬಲಿಸ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದು ಸುಮಾರು ವರ್ಷಗಳ ಕಾಲ ಇವತ್ತು ಕಾನೂನು ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ನಿಂತಿರತಕ್ಕಂಥ ವ್ಯಕ್ತಿನ ಇವತ್ತು ಬಿಜೆಪಿಯವರು ಬೆಂಬಲಿಸ್ತಾ ಇದ್ದಾರೆ. ಕಾನೂನು ಪಾಲನೆ ಮಾಡಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕ ಇವತ್ತು ಪೊಲೀಸ್ ಠಾಣೆ ಮುಂದೆ ಹೋಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಏನಾದ್ರು ಕಾನೂನಿನ ಅರಿವಿದೆಯಾ? 17 ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ ಶ್ರೀರಾಮನ ಭಕ್ತನ? ಶ್ರೀರಾಮನ ಹೆಸರಿನಲ್ಲಿ ಮಟ್ಕ ನಡೆಸು ಅಂತ ಹೇಳಿದಾರ? ಸಾರಾಯಿ ವ್ಯಾಪಾರ ಮಾಡು ಅಂತ ಹೇಳಿದಾರ? ದಂಧೆ ನಡೆಸು ಅಂತ ಹೇಳಿದಾರ? ಇಂತಹ ವ್ಯಕ್ತಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿ ಯಾವ ಪರಿಸ್ಥಿತಿಗೆ ಬಂದಿದೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅಂದ್ರೆ.
ನೀವು ಬಿಜೆಪಿಯ ಪರಿಸ್ಥಿತಿ ಬಗ್ಗೆ
ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಯಾವ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಇರೋರು ಸಹ ಉತ್ತರ ಕೊಡ್ಲಿಕ್ಕೆ ಬರಲ್ಲ. ಅಲ್ಲ, ಶ್ರೀರಾಮನ ರಾಮ ಮಂದಿರಕ್ಕೆ ಯಾರು ವಿರೋಧ ಮಾಡ್ತಾ ಇದ್ದಾರೆ? ಕರಸೇವಕರಿಗೆ ಯಾರು ವಿರೋಧ ಮಾಡ್ತಾ ಇದ್ದಾರೆ? ಶ್ರೀರಾಮ ಏನ್ ಬಿಜೆಪಿ ಅವರ ಅಪ್ಪನ ಸ್ವತ್ತ? ಶ್ರೀರಾಮನ ನಾವು ಪೂಜಿಸ್ತೀವಿ, ನಾವು ಗೌರವಿಸ್ತೀವಿ. ಶ್ರೀರಾಮನ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಪೂಜಿಸ್ತಾರೆ. ಆದ್ರೆ ಶ್ರೀರಾಮನ ಪೂಜೆ ಮಾಡ್ತಾರೆ ಯಾರು? ಸಾರಾಯಿ ವ್ಯಾಪಾರ ಮಾಡೋರ, ಮಟ್ಕ ನಡೆಸೋರ, ಇಂಥವ್ರು ಬೆಂಬಲ ಕೊಡ್ತಾ ಇದ್ದಾರಾ? ಶ್ರೀರಾಮನ ಹೆಸರನ್ನ ದುರ್ಬಳಕೆ ಮಾಡ್ತಾ ಇರತಕ್ಕಂಥ ಕಠೋರ ಭ್ರಷ್ಟರು ಯಾರಾದ್ರೂ ಇದೆ, ಅದು ಬಿಜೆಪಿಯವರು.
ಸರ್, ನೀವು ಹೇಳ್ತಿದ್ದೀರಾ, so the BJP is trying to utilise the situation ಅನ್ನೋದನ್ನ.
ಖಂಡಿತ ಇವರು ಸಮಯ ಸಾಧಕರು. ದೇಶದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರೆ, ಭಯೋತ್ಪಾದಕರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರೆ. ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥವನು ವಿಜೇಂದ್ರನ ಕುಟುಂಬ ಅಂತ ನೇರ ಆರೋಪನ ಇವತ್ತು ಯತ್ನಾಳ್ ಮಾಡ್ತಾರೆ. ಒಬ್ಬ ಬಗೀಟ್ ರಾಜಕಾರಣಿ ಆರ್ ಅಶೋಕ್ ಅಂತ ಅವ್ರ ಪಕ್ಷದ ಶಾಸಕ ವಿಶ್ವನಾಥ್ ಆರೋಪ ಮಾಡ್ತಾರೆ. ಈ ಆರೋಪ
Okay, so you see, that's what the Congress leaders
ಬಿಜೆಪಿಗೆ.